ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮ್ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತು ಒಂದು ಡ್ರೆಸ್ ಬಂದೈತ್ರಿ. ಸೊ ಅರ್ಬಿ ಇದು ಹೊಲ್ಯಾಕಂತಂದು ತೋಳು ಹೊಲಿಬೇಕ್ರಿ. ಸೊ ನೋಡ್ರಿ, ಇದ್ರದ್ರ ನೆಟ್ಟಿಂದ್ರಿ ಇದು. ಸೊ ಆಮೇಲೆ ಲಂಗ್ ಲಂಗ, ಆಮೇಲೆ ಇದು ಏನ್ರಿಪ್ಪ ಇದು ಲಂಗ ಲಂಗ ಬ್ಲೌಸಿಂದ್ರಿ ಇದು. ಒಂಥರ ಲೆಹಂಗಾ ಅಂತಾರಲ್ರಿ, ಆ ಥರದ್ದು ಇದು.
ಈಗ ಈ ಅರ್ಬಿ ಐತಲ್ರಿ, ಸೊ ನೆಟ್ ಅರ್ಬಿ ಆಮೇಲೆ ಸಾದಾ ಅರ್ಬಿ ಐತ್ರಿ. ಇದನ್ನು ಈಗ ತೋಳು ಹಚ್ಬೇಕು ನಾನು.
ಹೆಂಗೆ ಹೊಲಿತೇನೆ ಅನ್ನೋದು ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ಲಂಗ ನೋಡ್ರಿ ಎಷ್ಟು ಮಸ್ತ್ ಐತಿ. ಸೊ ಪಿಂಕ್ ಕಲರ್ ಐತ್ರಿ, ಅಷ್ಟೇನು ನೀರು ಗುಲಾಬಿ ಹಂಗೆ. ಸೊ ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಐತಿ, ಹಂಗೆ ತೋರಿಸ್ತೀನಿ. ಅರೆ ವಾ, ನೋಡ್ರಿ ಎಷ್ಟು ಮಸ್ತ್ ಐತಿ, ನೀರು ಗುಲಾಬಿ ಐತ್ರಿ ಇದು ಲೆಹಂಗಾ. ಈಗ ಟ್ರೆಂಡಿಂಗ್ ಇವನ್ ನಡ್ದಾವಲ್ರಿ ಲಂಗ ದವಣಿದ. ಸೊ ಇದಕ್ಕೆ ಇದಕ್ಕೆ ತೋಳು ಹಿಡ್ಯಾಕಂತಂದು ಕೊಟ್ಟು ಹೋಗ್ಯಾರ್ರಿ ಒಬ್ರು ನರ್ಸ್ ಇದಾರ್ರಿ ಇಲ್ಲೇ ಮೇಲ್ಗಡೆ. ಸೊ ಅದನ್ನು ಈಗ ನಾನು ತೋಳು ಹಿಡಿಬೇಕ್ರಿ. ಸೊ ಕಟ್ ಮಾಡ್ಕೊಂಡು ಈಗ ಹೊಲಿತೇನೆ ರೀ. ಮಸ್ತ್ ಐತಲ್ರಿ, ಹೆಂಗೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ದೊಡ್ಡದು ಐತ್ರಿ ಇದು. ಸೊ ನೋಡಾಕಂತ್ರು ಸಿಕ್ಕಾಪಟ್ಟೆ ಮಸ್ತ್ ಐತ್ರಿ. ಇದು ನೋಡ್ರಿ ಫ್ರೆಂಡ್ಸ, ಈಗ ನಾನು ಇದನ್ನು ಕಟ್ ಮಾಡ್ಕೊಂತೀನಿ ರೀ. ಇದು ಸಣ್ಣ ತೋಳ್ರಿ, ಅರ್ಬಿ ಈ ಥರ ಬಂದೈತ್ರಿ ಇದು. ಸೊ ಈ ಥರ ನಾನು ಈಗ ಮಡಚ್ಕೊಂಡು ಈ ಥರ ಇಟ್ಟು ಈ ಕಡೆ ಅರ್ಬಿನ ಈ ಈ ಥರ ಮಡಚ್ಕೋಬೇಕ್ರಿ. ಸೊ ಮಡಚ್ಕೊಂಡು ನಾನು ಅಂದಾಜು ಮೇಲೆ ಕಟ್ ಮಾಡ್ಕೊಳಕತ್ತೀನಿ ರೀ ಇದು. ಸೊ ಈ ಥರ ನೋಡ್ರಿ, ಈ ಥರ ಕಟ್ ಮಾಡ್ಕೋಬೇಕ್ರಿ. ನೋಡ್ರಿ ಫ್ರೆಂಡ್ಸ, ಯಾವ ಥರ ಆತ್ರಿ. ಈಗ ಆಮೇಲೆ ಇದನ್ನು ಒಂದು ಮೀನಿನ ಶೇಪ್ ಥರ ನಾವು ಕಟ್ ಮಾಡ್ಕೋಬೇಕ್ರಿ. ಆಮೇಲೆ ಇದನ್ನು ಈ ಥರ ಒಂದು ಒಂದು ಭಾಗ ತೊಗೋಬೇಕ್ರಿ, ಅಂದ್ರೆ ಎರಡು ತೋಳಿಂದ ತೊಗೊಂಡು ನಾವು ಈ ಥರ ಮೀನಿನ ಶೇಪ್ ಥರ ನೋಡ್ರಿ, ಈ ಥರ ಕಟ್ ಮಾಡ್ಕೊಂಡಾರ ನಾನು. ಸೊ ನೋಡ್ರಿ, ಆ ಥರ ಆತು. ನಾನು ನಿಮ್ಗೆ ತೋರಿಸ್ತೇನೆ ತಡ್ರದ ಕರೆಕ್ಟಾಗಿ. ಅಂದ್ರೆ ರೌಂಡಾಗಿ ಬರ್ಬೇಕ್ರಿ ಕ್ರಾಸ್ ಮೇಲೆ. ನೋಡ್ರಿ ಫ್ರೆಂಡ್ಸ, ಯಾವ ಥರ ಕಟ್ ಮಾಡಿಕೊಂಡೆ. ಸೊ ಇದು ಕ್ರಾಸ್ ಮೇಲೆ ಬಂದೈತ್ರಿ, ನಿಮ್ಗೆ ಕಾಣಿಸ್ವಲ್ದು ಅನಿಸ್ತೈತಿ ನನಗೆ ಅನ್ಸಿದ ಮಟ್ಟಿಗೆ. ಈ ಥರ ಆತ್ರಿ. ಇದು ಇದು ಕಟ್ ಮಾಡಿಕೊಂಡೆ. ಸೊ ಇದನ್ನು ಕಟ್ ಮಾಡಿಕೊಂಡು ಫೋಟೋ ಒಂಚೂರು ನೋಡ್ರಿ, ಇದು ನೆಟ್ ಐತ್ರಿ. ಸೊ ನೆಟ್ಟಿಂದ ತ್ರೀ ಫೋರ್ ತೊಗೊಳ್ರಿ ಇದು. ಇದನ್ನು ನಾವು ತ್ರೀ ಫೋರ್ ತೊಗೊಳ್ ಮಾಡ್ಕೋಬೇಕು. ಈ ಥರ ಈ ಥರ ಮಡಚ್ಕೊಂಡು ಇದು ತ್ರೀ ಫೋರ್ ಬೇಕಂದ್ರೆ ತ್ರೀ ಫೋರ್ ಆಗ ಆಗತ್ತೆ ರೀ. ಇಲ್ಲಿಗೆ ರಿಂಕಲಿ ಇಲ್ಲಿ ಮಟನೂ ನಾವು ಹೊಲ್ಕೋಬೋದು ರೀ. ಇದು
ಮಕನ ಗೊತ್ತಾಗಲ್ದ್ರಿ ಅದು.
ನಂದ ಯಾಕೆ ನೋಡ, ಅಯ್ಯೋ ಸಾರಿ, ಕಾಣಕತ್ತೀನಿ.
ಕಾಣೋದೇ ಇಲ್ಲ ಅದು. ಹ್ಞೂ
ಹಾಂ ಹಾಂ ದಿಕ್ರನೆ ಪಿಚ್ಚಲೆ ಅದು ಕಾಣಕತ್ತಿಲ್ಲ ಅಂತ್ರಿ ನಾನು. ಏ ಹಾಂ, ಹಿಂಗೆ ಮ್ಯಾಲೆ ಎತ್ರಿ ಅದು, ಅದು ಮ್ಯಾಲೆ ಎತ್ರಿ ನೀವು. ಹಾಂ, ಏನು ತಿರುಬೇಡ್ರಿ. ಹಾಂ, ಹಂಗೆ ಹಿಡಿದು ಎತ್ರಿ. ಹಾಂ ಹಾಂ, ಕಾಣಕತ್ತೀನಿ? ಕಾಣವಲ್
ಹ್ಞೂ.
ಇದು ಕಾಣಕತ್ತೈತಿ ಫೋಟೋ. ಇದನ್ನ ನೋಡ್ರಿ, ನಾವು ಇದು ಅರ್ಬಿನ ರಿಂಕಲ್ ಇಲ್ಲಿ ಮಟ ಆದರೂ ನಾವು ತೋಳು ಹಚ್ಕೋಬೋದು. ಇಲ್ಲಿ ಕೂಡ ತ್ರೀ ಫೋರ್ ಇಲ್ಲಿ ಮಟ ಆದರೂ ನಾವು ಇದನ್ನು ತೋಳಿಗೆ ಕಟ್ ಮಾಡ್ಕೋಬೋದ್ರಿ. ಸೊ ಅವ್ರು ಯಾವ್ದು ಹೇಳ್ತಾರೋ ನಾನು ಅದನ್ನು ಮಾಡ್ತೀನಿ ರೀ. ಯಾಕಂದ್ರೆ ಸದ್ಯಕ್ಕೆ ನಾನು ಕಟ್ ಮಾಡಿಕೊಂಡು ಈ ಕಡೆದು ಏನು ತೋಳೈತಿ ಸೊ ಹೊಲ್ಕೊತೀನಿ ರೀ.
ಇದು ಕೂಡ ಒಂದು, ಇದು ಒಳ ಅರ್ಬಿ. ಈ ಥರ ಇಡ್ಬೇಕು. ಈ ಥರ ಇಟ್ಟು ನಾವು ಕ್ರಾಸ್ ಮೇಲೆ ಈಗ ತಗೋಬೇಕ್ರಿ ಅದು. ನೋಡ್ರಿ ಫ್ರೆಂಡ್ಸ, ಇದು ತೋಳು ರೆಡಿ ಆತ್ರಿ. ಸೊ ಈ ಥರ ಇದು ರೆಡಿ ಆದಮೇಲೆ ನಾವು ಈಗ ಸೈಡ್ ಏನು ಇದ್ರದ್ದು ಸೈಡ್ ಜಾಯಿಂಟ್ ಇರ್ತೈತ್ರಿ, ಇದು ಅರ್ಬಿನ ಕಟ್ ಮಾಡ್ಕೊಂಡು ಬಿಡೋಣ. ಸೊ ಈ ಥರ ಕಟ್ ಮಾಡ್ಕೊಂಡ್ಬಿಟ್ರೆ ಅದು ರೆಡಿ ಆತ್ರಿ. ಆಮೇಲೆ ಇದು ಒಂದು ಪೀಸ್. ಸೊ ಇದು ರೆಡಿ ಆತ, ಅದು ರೆಡಿ ಆತ್ರಿ. ಈಗ ನಾವು ಇದನ್ನು ಹೊಲಿಗೆ ಬಿಚ್ಕೊಳ್ಳೋಣ್ರಿ ಒಂಚೂರು. ಸ್ವಲ್ಪ ನಾನು ಇದನ್ನು ಹೊಲಿಗೆ ಬಿಚ್ಕೊಂಡು ರಾಟಿ ಮೇಲೆ ಕುಂದಿರ್ತೇನೆ ರೀ, ಯಾಕಂದ್ರೆ ನನಗೆ ಈಗ ಹೊಲ್ಯಾಗ ಬೇಕಲ್ರಿ, ಅದ್ರ ಸಂಬಂಧ ಎಲ್ಲ ರೆಡಿ ಮಾಡಿ ಇಟ್ಟೇನ್ರಿ ನಾನು. ಹೊಸ ಡ್ರೆಸ್ಸಿನೂ ಯಾವ ಥರ ತೋಳು ಹಚ್ಬೇಕು ಸಿಂಪಲ್ಲಾಗಿ ಅದನ್ನು ತೋರ್ಸಾಕತ್ತೇನೆ ರೀ. ಪೀಕೋನು ಮಾಡಿದ್ದೆ ಐತ್ರಿ ಅದಾಗ ಒಳ ಅರ್ಬ್ಯಾಗ. ಸೊ ಅದನ್ನು ನಾವು ನೋಡ್ಕೊಂಡು ಕಟ್ ಮಾಡ್ಕೋಬೇಕ್ರಿ. ನೋಡ್ರಿ ಕುಲ್ಲ ಆತ. ಈ ಕಡೆ ಅಂತೂ ಜಿಪ್ಸ್ ಐತ್ರಿ, ಒಂದು ಸ್ವಲ್ಪ ನೋಡ್ಕಾಶಿ ಇದನ್ನು ಹೊಲಿ ತೆಗಿಬೇಕು ನಾವು. ಈಗ ಒಂದೊಂದು ಸಲ ಕಲಿಯರ್ ಇರ್ತಾರೆ, ಆಮೇಲೆ ಅವ್ರಿಗೆ ಒಂದು ಸ್ವಲ್ಪ ರಿಸ್ಕ್ ಅನಿಸ್ತೈತಿ ತೋಳು ಅದು ಹೆಂಗೆ ಹಚ್ಬೇಕು ಹೆಂಗಿಲ್ಲ ಅನ್ನೋದು. ಸೊ ನಂತರ ಸಿಂಪಲ್ಲಾಗಿ ಹಂಗೆ ಡಯಾಗ್ರಾಮ್ ಹಾಕ್ಕೊಂಡು ಹೊಲಿ ಹೊಲಿದು ನೋಡ್ರಿ ಫ್ರೆಂಡ್ಸ, ಯಾವ ಥರ ನಿಮ್ಗೆ ಫೀಲ್ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ, ಫೀಲ್ ಆಗುತ್ತೆ. ಹೆಂಗೆ ಹೊಲ್ದೇನು ಅನ್ನೋದು ಫೀಲ್ ಆಗುತ್ತೆ ಅನ್ನೋದು ಫೀಲ್ ಬರುತ್ತೆ ಅನ್ರಿ. ಇವೊಂದು ಜಗ್ಗಿ ತಲೆ ತಿಂತಾವ್ರಿ ಹೊಲಿಗೆ ಬಿಚ್ಚವು. ಸ್ವಲ್ಪ ನಾವು ಹಿಡಿದು ಎಳೆದ್ರೆ ಮುಗೀತ್ರಿ, ಮತ್ತೆ ಆಮೇಲೆ ಅಂಗಿ ಪರ ಪರ ಅಂತಂದು ಹರಿದು ಬಿಡ್ತೈತ್ರಿ.
ಈಗ ಕಸ್ಟಮರ್ ಅದಲ್ರಿ, ಅದ್ರ ಸಂಬಂಧ ಸ್ವಲ್ಪ ನೋಡ್ಕಾಶಿ ತೆಗಿಬೇಕ್ರಿ ಇದನ್ನ ಹೊಲಿಗೆ. ನೋಡ್ರಿ, ಇದು ಕೂಡ ಹೊಲಿಗೆ ಬಿಚ್ಚಿದೆ ನಾನು. ಸೊ ಈಗ ರಾಟಿ ಮೇಲೆ ಕುಂದಿರ್ತೇನೆ ರೀ. ಇದನ್ನ ನೋಡ್ರಿ ಫ್ರೆಂಡ್ಸ, ಈಗ ನಾನು ಈ ಸಣ್ಣ ತೋಳು ತೊಗೊಂಡೇನಿ ರೀ. ಸಣ್ಣ ತೋಳು ಈಗ ಉಲ್ಟಾ ಸೀದಾ ಯಾವ್ದು ಅನ್ನೋದು ನೋಡ್ಕೊಂಡು ನಾವು ಇದನ್ನು ಹೊಲ್ಕೋಬೇಕ್ರಿ. ಸೊ ನಾನು ಇದನ್ನು ನಂಗೆ ಇದು ಉಲ್ಟಾ ಐತ್ರಿ. ಈಗ ನಾನು ಇದನ್ನು ಏನು ತುದಿ ಇರ್ತಾವಲ್ರಿ, ಸೊ ಚೈನಾ ಸಿಲ್ಕ್ ಐತ್ರಿ ಇದು ಅರ್ಬಿ, ಅದ್ರ ಸಂಬಂಧ ಭಾಳ ಎಳಿ ಹೊಂಟಾವು. ನಾನು ಫಸ್ಟಾಗಿ ಇದು ಹೊಲ್ಕೊಂಡು ಬಿಡ್ತೀನಿ ರೀ. ಈ ಥರ ನಾವು ಇವು ತುದಿವು ಏನು ದಂಡಿ ಇರ್ತಾವಲ್ರಿ, ಅದನ್ನು ಮಡಚ್ಕೊಂಡು ಈ ಥರ ಹೊಲ್ಕೋಬೇಕ್ರಿ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಇದೊಂದು ಸ್ವಲ್ಪ ಹೊಲಿಯುವಾಗ ನೀಟಾಗಿ ಹೊಲಿಬೇಕ್ರಿ. ಸ್ವಲ್ಪ ನೀಟಾಗಿ ಅರ್ಬಿ ಹಿಡ್ಕೋಬೇಕ್ರಿ. ಇಲ್ಲೇ ತುದಿವು ಏನು ಇರ್ತಾವೋ ಅದನ್ನ ಮೇನ್ ಲುಕ್ ಕಾಣೋದ್ರಿ ಇದು. ನೋಡ್ರಿ, ಇದು ಹೊಲ್ಕೊಂಡೆ. ಸೊ ತುದಿ ನೋಡ್ರಿ ಎಷ್ಟು ನೀಟಾಗಿ ಬಂತ ತೋರಿಸ್ತೇನೆ ತಡ್ರಿ. ಸೊ ನೋಡ್ರಿ ಯಾವ ಥರ ನೀಟಾಗಿ ಬಂತೆ. ಈ ಥರ ನೀಟಾಗಿ ಹೊಲ್ಕೋಬೇಕ್ರಿ ಇದು. ಈಗ ನೋಡ್ರಿ, ನಾನು ಇವು ಸೈಡಿನೂ ಏನು ಇದು ಅದಾವಲ್ರಿ, ಸೊ ಟಿಕ್ಲಿ ಅದಾವ್ರಿ, ಇವನ್ನೆಲ್ಲ ಒಂದು ಸ್ವಲ್ಪ ತಗೊಂಡೀನಿ. ಯಾಕಂದ್ರೆ ಇದು ಹೊಲಿಯೋ ಮುಂದೆ ಸೂಜಿ ಮುರಿತೈತ್ರಿ, ಇಲ್ಲಿಕ್ರ ರಾಟಿನ ಕೆಟ್ಟು ಬಿಡ್ತೈತ್ರಿ ಅದು. ಸೊ ಅದ್ರ ಸಂಬಂಧ ನಾನೀಗ ಇದನ್ನು ನೋಡ್ರಿ ಈ ಥರ ಹೊಲ್ದೇನಲ್ರಿ. ಸೊ ಎರಡು ಅಂತ ರೆಡಿ ಮಾಡ್ಕೊಂಡ್ಯಾರ ನಾನು ಫೈನಲ್ ಆಗಿ. ನೋಡ್ರಿ ಈ ಥರ ಎರಡು ರೆಡಿ ಆದವು. ಸೊ ರೆಡಿ ಆದಮೇಲೆ ಈಗ ನಾನು ಈ ಥರ ಇದನ್ನು ಕಟ್ ಮಾಡ್ಕೊತೀನಿ ರೀ. ಅಂದ್ರೆ ನಮ್ಗೆ ನೀಟಾಗಿ ಇಲ್ಲಿ ಹಚ್ಚಾಕ್ರಿ. ಇದನ್ನು ಫಸ್ಟಾಗಿ ಉಲ್ಟಾ ಮಾಡ್ಕೋಬೇಕ್ರಿ. ಇದು ಈ ಡ್ರೆಸ್ ಏನೈತಿ ಉಲ್ಟಾ ಮಾಡಿಕೊಂಡು ಈಗ ನಾವು ಸೊ ತಗೊಳ್ರಿ. ಸೊ ಸಾರಿ, ಉಲ್ಟಾ ಎದಕ್ಕೆ ಬಿಡ್ರಿ, ಯಾಕಂದ್ರೆ ಉಲ್ಟಾ ಮಾಡಿದ್ದಿದ್ರೆ ಇದು ಜಾಯಿಂಟ್ ಒಂದು ಐತಲ್ರಿ, ಅದ್ರ ಸಂಬಂಧ ಉಲ್ಟಾ ಮಾಡೋದು ಬೇಡ, ನಾವು ಹಿಂಗೆ ಹಚ್ಚನ್ರಿ ಇದು. ಸೊ ಇದು ಯಾವ ಥರ ಹಚ್ತೀನಿ ನೋಡ್ರಿ ಈಗ. ಆಮೇಲೆ ಇದು ಒಂದ್ರಿ, ಇದೊಂದು ಪೀಸ್, ಇದೊಂದು ಪೀಸಿಗೆ ನಾನು ಕಟ್ ಮಾಡ್ಕೊಂಡೇನ್ರಿ ಇಲ್ಲೇ ನೀಟ್ ಕರೆಕ್ಟಾಗಿ ನಮ್ಗೆ ಲೆವೆಲ್ ಬೇಕಲ್ರಿ, ಅದ್ರ ಸಂಬಂಧ ಈಗ ನಾನು ಇದನ್ನು ಎರಡು ಜಾಯಿಂಟ್ ಹಾಕ್ಕೊಂತೀನಿ ರೀ. ಅಂದ್ರೆ ಇದು ಇದು ಜಾಯಿಂಟ್. ಸೊ ಈ ಥರ ಜಾಯಿಂಟ್ ಹಾಕೊಂಡು ಒಂದು ಒಂದು ಲೈನ್ ನಾವು ಹೊಲ್ಕೋಬೇಕ್ರಿ ಇದು. ಸೊ ಇದಕ್ಕೆ ನಾನು ಈಗ ಏನಾರು ಒಂದು ಸೂಜಿ ಹಾಕ್ಕೊಂತೇನೆ ರೀ ಇದಕ್ಕೆ ಇಲ್ಲಿ. ಸೊ ಈ ಥರ ಸೂಜಿ ಹಾಕೊಂಡೆ ರೀ, ಯಾಕಂದ್ರೆ ಈ ಕಡೆ ನಾನು ಹೊಲ್ಕೊಂತ ಬರೋ ಮಟ ಅಂದ್ರೆ ಅಲ್ಲಿ ಅರ್ಬಿ ಸರಿತೈತ್ರಿ ಇದು, ಅದ್ರ ಸಂಬಂಧ. ಈಗ ನೋಡ್ರಿ, ಈಗ ತುಂಬಾ ನಾವು ಇದು ಈ ಥರ ಹೊಲ್ಕೊಂತ ಬರ್ಬೇಕ್ರಿ. ನೆಟ್ಟಿನ ಅರ್ಬಿ ಒಂದ್ ಸ್ವಲ್ಪ ಕಮ್ಮಿ ಅನಿಸ್ತೈತ್ರಿ, ನಡೀತೈತ್ರಿ. ಸೊ ನೋಡ್ರಿ ಯಾವ ಥರ ಬಂತು ನೋಡ್ರಿ, ಯಾವ ಥರ ರೆಡಿ ಆಯ್ತು. ಈ ಥರ ನಾವು ಹಚ್ಕೋಬೇಕ್ರಿ ಇದು. ಹ್ಮ್ ಬರ್ರಿ, ಇದು ತ್ರೀ ಫೋರ್ ಬರ್ತೈತೆ ನೋಡ್ರಿ.
ನಾನು ಎಲ್ಲ ವೀಡಿಯೋ ತೋರಿಸ್ಬೇಕಂತಂದು ಇವತ್ತಿನ ಈ ವಿಡಿಯೋ ಮಾಡಾಕತ್ತಿದ್ದೆ ರೀ. ಸೊ ಅವ್ರು ಬಂದು ಕುತ್ಕೊಂಡು ಬಿಟ್ರಿ, ಯಾಕಂದ್ರೆ ಅರ್ಜೆಂಟ್ ಇತ್ತಂತ್ರಿ ಫ್ರೆಂಡ್ಸ. ಅದ್ರ ಸಂಬಂಧ ನೋಡಿರಿ ಅದು ಪ್ಲ್ಯಾನಿಂಗ್ ಎಲ್ಲ ಚೇಂಜ್ ಆತ್ರಿ. ಯಾಕಂದ್ರೆ ಅದು ನಾನು ತ್ರಿ ಫೋರ್ ತೋಳ ಹಚ್ಚಾಕತ್ತಿದ್ದೆ ರೀ. ಸೊ ಅವ್ರಿಗೆ ಏನೋ ಇಷ್ಟ ಆಗಂಗಿಲ್ಲ ರೀ. ಅದ್ರ ಸಂಬಂಧ ಇಲ್ರಿ ಕಟ್ ತೋಳ ಹಚ್ಬಿಟ್ರಿ ನೀವು ಚಲೋ ಕಾಣುತ್ತೆ ಅಂತಂದು ಅಂದ್ರಿ. ಆಮೇಲೆ ನಾನು ಮತ್ತೆ ಕಟ್ ಮಾಡಿಕೊಂಡು ಆಮೇಲೆ ಎರಡೆರಡು ಕೆಲಸ ಆತ್ರಿ, ತೋಳು ಕಟ್ ಮಾಡಿಕೊಂಡು ಆಮೇಲೆ ನಾನು ಇದನ್ನು ತೋಳ ಹಚ್ಚಿದ್ದೆ ರೀ ಫ್ರೆಂಡ್ಸ. ಆಮೇಲೆ ಮಸ್ತ್ ಕಾಣುತ್ತೆ ರೀ, ಎಷ್ಟು ಮಸ್ತಾಗಿ ತೋಳು ಕುಂತಿದ್ವು ರೀ, ನೀಟಾಗಿ ಹೊಲ್ಗೆನೂ ಬಿದ್ದಿದ್ದಾವ್ರಿ. ಸೊ ಯಾವಾಗಲೂ ನಾವು ನೀಟಾಗಿ ಹೊಲ್ಗೆ ಹಾಕಿಬಿಟ್ರೆ ಡ್ರೆಸ್ ಯಾವ್ದು ನಾವು ಏನೋ ಹೊಲಿಲಿ ರೀ ಅಷ್ಟು ಮಸ್ತಾಗಿ ಕಾಣ್ತಾವ್ರಿ ಅವು. ಹೊಲಿದ್ರೂ ಆಮೇಲೆ ಹಾಕ್ಕೊಂಡ್ರಂತೂ ಸಿಕ್ಕಾಪಟ್ಟೆ ಮಸ್ತ್ ಕಾಣ್ತಾವ್ರಿ ಫ್ರೆಂಡ್ಸ. ಯಾವಾಗಲೂ ನಮ್ದು ಏನು ಇರ್ಬೇಕಂದ್ರೆ ನೀಟ್ ಇರ್ಬೇಕು ರೀ ಹೊಲ್ಗೆ, ನೀಟಿದ್ರನ ಎಲ್ಲ ಚಂದ ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ಇಲ್ಲಿ ಈ ಕಡೆ ನೋಡ್ರಿ, ಇದು ನಾನು ತ್ರಿಫೋರ್ ಹಚ್ಚಬೇಕು ತೋಳ ಅಂತಂದು ಹೇಳಿದೆ ರೀ. ಸೊ ತ್ರಿಫೋರ್ ಬ್ಯಾಡಂತ್ರಿ ಅವ್ರಿಗೆ. ಮತ್ತು ನಾನು ಅದ್ರಾಗ ಕಟ್ ಮಾಡಿ ಕಟ್ಟಿ ತೋಳಿನೂ ತೋಳು ಹಚ್ಚಿದೆ ರೀ ಫ್ರೆಂಡ್ಸ. ಆವಾಗ ಅವ್ರು ಬಂದುಬಿಟ್ರಿ ನಾನು ವೀಡಿಯೋ ಮಾಡೋವಾಗ. ಸೊ ಅದ್ರ ಸಂಬಂಧ ನಾನು ವೀಡಿಯೋನ ಕಟ್ ಮಾಡಿಬಿಟ್ಟೆ ರೀ ಫ್ರೆಂಡ್ಸ. ಮತ್ತು ಹೆಂಗೆ ಅನ್ನಿಸ್ತಾವ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ ಈ ವಿಡಿಯೋ. ಆಮೇಲೆ ಇವತ್ತಿನ ನನ್ನ ಬ್ಲಾಗ್ನ ಎಂಡ್ ಮಾಡಾಕತ್ತೀನಿ ರೀ. ಇವತ್ತಿನ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.